ಗಯ ಮಹಾರಾಜ ಹೇಳೋನು ಕೇಳ.
ಸ್ವಾಮಿ ನಾರದರೇ, ಚೆನ್ನಾಗಿ.
ನಿನ್ನ ಜೀವವು ಉಳಿಬೇಕಾದರೆ ಒಂದೇ ಮಾರ್ಗವೋ ಇರುತ್ತದ. ನಿನ್ನ ಜೀವವು ಉಳಿಬೇಕಾದರೆ ಒಂದೇ ಮಾರ್ಗವೋ ಇರುತ್ತದ. ಇದನ್ನು ಗೆದ್ದರೆ ಮುಕ್ತಿ ದೊರೆಯುವುದು, ಇದನ್ನು ಗೆದ್ದರೆ ಮುಕ್ತಿ ದೊರೆಯುವುದು, ಪುನರ್ಜನ್ಮವು ನಿನಗೆ ಲಭಿಸುವುದು, ನಿನಗೆ ಲಭಿಸುವುದು. ಬಿಡು ನಿನ್ನ ಕಡುತಾಪವ ನಾನೇಳುವೆ ಗಯ ಮಹಾರಾಜನೇ ಮಹಾಶೂರನೇ. ಅಹೋ ಗಯ ಮಹಾರಾಜನೇ, ನಿನ್ನ ಜೀವವನ್ನು ಉಳಿಬೇಕಾದರೆ ಒಂದೇ ದಾರಿ ಇರುವುದು.
ಸ್ವಾಮಿ ನಾರದರೇ,
ಅದನ್ನು ನೀನು ಗೆದ್ದರೆ ಮತ್ತೆ ನಿನ್ನ ತಾಯಿ ಉದರದಲ್ಲಿ ಜನಿಸಿದಂತಾಗುತ್ತದೆ. ಗಂಧರ್ವನೇ, ತಿಳಿತಾ ಇದ್ದಾರೆ ಬರ್ತಾನೆ.
ಆಹೋ ಸ್ವಾಮಿ ನಾರದರೇ, ಅದ್ಯಾವ ಕಾರ್ಯವನ್ನು ನಾನು ಮಾಡಬೇಕು?
ಗಯ ಮಹಾರಾಜ,
ಎನ್ನ ಸಾವು ವಿಮೋಚನಾಗುವುದೆಂದರೆ ಪಾತಾಳದಲ್ಲಿ ಇರುವ ಅಥವಾ ದೇವಾದ ದೇವತರಲ್ಲಿ ಅಡಗಿದ್ದರು, ಮಟ್ಟ ಛತ್ರಿಯರಲ್ಲಿ ಇದ್ದರೂ ಅವರನ್ನು ಕೇಳಿ ಬೇಡಿ ತರವನು. ನಾರದರೇ, ಎನ್ನ ಜೀವವನ್ನು ಕಾಪಾಡುವರೇ?
ಅಹೋ ಗಯ ಮಹಾರಾಜನೇ, ಹಾಗಾದ್ರೆ ಹೇಳುವನು ಚೆನ್ನಾಗಿ ಕೇಳು.
ಸ್ವಾಮಿ ನಾರದರೇ, ಅದೇನು ಚೆನ್ನಾಗಿ ಹೇಳು ಸ್ವಾಮಿ.
ಪಂಚ ಪಾಂಡವರೆಂಬ ಧರ್ಮರಾಯ, ಭೀಮಸೇನ, ಅರ್ಜುನ, ನಕಲ ಸಹದೇವಾದಿಗಳೆಂಬ ಐವರ ಪ್ರೀತಿ ಸತಿಯಾದ ದ್ರೌಪದಿನಂದನ ಮರುವಕ್ಕರೆ ನಿನ್ನ ಕಾರ್ಯವು ನೆರವೇರಿಸಿಕೊಡೋಳು. ಗಂಧರ್ವನೇ, ಅಲ್ಲಿ ಹೋಗನಿ ಬೇಗನೆ.
ಅಹೋ ಸ್ವಾಮಿ ನಾರದರೇ, ಪಂಚ ಪಾಂಡವರ ಹೆಂಡತಿಯಾದ ದ್ರೌಪದಿಯು ಈ ಕಾರ್ಯವನ್ನು ನೆರವೇರಿಸಿಕೊಡುವುದು ಸಾಧ್ಯವಿರಬಹುದೇ?
ಗಂಧರ್ವ,
ಸ್ವಾಮಿ ನಾರದರೇ, ನನಗ್ಯಾಕೋ ಅನುಮಾನವನ್ನು ತೋರುತ್ತದೆ.
ಗಂಧರ್ವ,
ಹೇಗಾದರೂ ಮಾಡಿ ಈ ಕಾರ್ಯವನ್ನು ನೀವೇ ಸಫಲಗೊಳಿಸರೆ ನಾರದರೇ, ಜ್ಞಾನವಿದ್ದ ನಾರದರೇ.
ಅಹೋ ಗಯ ಮಹಾರಾಜನೇ,
ಸ್ವಾಮಿ ನಾರದರೇ,
ಹೇಗಾದ್ರೂ ಮಾಡಿ ದ್ರೌಪದಿನಂದನ ಒಪ್ಪಿಸಿಕೋ. ನಿನ್ನ ಶಾಪ ಪರಿಶುದ್ಧ ಆಗಬೇಕಾದ್ರೆ ಆ ಗಂಗಾನ ದಂಡೆ ಹೋಗೋಣ ನಡೆ. ನಾನೊಂದು ಅಗ್ನಿಗುಂಡ ರಚಿಸುವೆ. ನಾನು ಹೋಗಿ ದ್ರೌಪದಿಯನ್ನು ಕರೆದುಕೊಂಡು ಇಲ್ಲಿ ಬರೋ ಸಮಯದಲ್ಲೇ ನೀನು ಅಗ್ನಿಗುಂಡದಲ್ಲಿ ಹಾರಿ ಸಾಯುವಂತೆ ನಡೆಸು. ಮುಂದಿನ ಕಾರ್ಯವನ್ನು ನಾನು ಮಾಡ್ತೇನೆ. ಗಂಧರ್ವನೇ, ತಿಳಿತಾ ಇದ್ರ ಬರ್ತಾನೆ.
ಅಹೋ ಸ್ವಾಮಿ ನಾರದರೇ, ನೀವು ಹೇಗಾದರೂ ಮಾಡಿರಿ, ಎನ್ನ ಜೀವವನ್ನು ಕಾಪಾಡಿರಿ.
ಗಯ ಮಹಾರಾಜ,
ಎನ್ನ ಪ್ರಾಣವನ್ನು ಉಳಿಸುವಣೆ ನಿಮ್ಮದು. ಕಂಡಿರ ನಾರದರೇ, ಜ್ಞಾನವಿದ್ದ ನಾರದರೇ.
ಅಹೋ ಗಯ ಮಹಾರಾಜನೇ,
ಸ್ವಾಮಿ ನಾರದರೇ,
ನಿನ್ನ ಪ್ರಾಣವನ್ನು ಕಾಪಾಡಿಕೊಳ್ಳಬೇಕಾದರೆ ಇದೇ ಸಮಯ. ಅದೇನೆಂದರೆ?
ಅದೇನು ಸ್ವಾಮಿ?
ದ್ರುಪದ ನಂತರ ಬಂದಿರುವ ಪೂರ್ಣಿಮೆಯ ಕಾಲವಿದು. ಆದ ಕಾರಣ ನಾನು ಹೋಗಿ ದ್ರೌಪದಿ ವಿಷಯ ತಿಳಿಸುತ್ತೇನೆ. ನಿನ್ನ ಪ್ರಾಣವನ್ನು ಕಾಪಾಡುತ್ತೇನೆ ಗಯನೆ, ನಾನಿನ್ನ ತೆರಳುತ್ತೇನೆ.
ಓ ಸ್ವಾಮಿ ನಾರದರೆ, ಜಾಗೃತಿಯಿಂದ ತೆರಳಿರಿ.
ಜಯ ಮಹಾರಾಜ.
ದ್ರುಪದ ನಂದನಿಗೆ ಎನ್ನ ಮೊಳತಂದ ತೆಳೆದರಿ, ಎನ್ನಂ ಸಾವಿನ ಕೈಯಿಂದ ಕಾಪಾಡರಿ ನಾರದರೆ, ಜ್ಞಾನವಿದ್ದ ನಾರದರೆ.
ದ್ರೌಪದಿ.